ನಮಸ್ತೆ ಕರ್ನಾಟಕದ ಜನತೆಗೆ. ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮೊದಲನೇದಾಗಿ ರೋಹಿಣಿನ ಆಚೆ ಹಾಕೋಂಥ ಕನಸು ಕಾಣ್ತಿದ್ದ ರೋಹಿಣಿ, ಅದು ಕನಸು ಅಂತ ಗೊತ್ತಾದ ಮೇಲೆ ರೋಹಿಣಿ ಆ ಹುಡುಗನ್ನ ಹೇಗಾರ ಮಾಡಿ ತನ್ನ ಮಗ ಕೃಷ್ಣ ಮನೆಯಿಂದ ಆಚೆ ಕಳಿಸ್ಬೇಕಂತ ಪ್ಲ್ಯಾನ್ ಮಾಡಿಕೊಂಡು ಪೂಜಾಗೆ ಫೋನ್ ಮಾಡ್ತಾಳೆ. ಪೂಜಾ, ನೀನು ಮೀನಾಗೆ ಹೂ ಕಟ್ಟೋಕ್ಕೆ ಕರೆದ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದಾಗ ಪೂಜಾ, ಹೌದು ನಾನು ಫೋನ್ ಮಾಡಿ ಮೀನಾ ಅವ್ರನ್ನ ಕರೆದಿದ್ದೀನಿ, ಮೀನಾ ಅವರು ಬರ್ತಾರೆ ಅಂತ ಪೂಜಾ ಹೇಳ್ತಾಳೆ. ಅದು ಹೇಳಿದಾದಮೇಲೆ ರೋಹಿಣಿ ತನ್ನ ತಾಯಿ ಮತ್ತು ತನ್ನ ಮಗ ಕ್ರಿಶನ್ನು ಹೇಗಾದರೂ ಮಾಡಿ ಮನೆಯಿಂದ ಕಳಿಸ್ಬೇಕಂತ ಪ್ಲ್ಯಾನ್ ಮಾಡಿ ತಾಯಿ ಹತ್ರ ಹೋಗಿ, ನೀವು ಆಸ್ಪತ್ರೆಯಲ್ಲೇ ಇರಬೇಕು ಅಂತ ಇರಬೇಕು ತಾನೇ, ನೀವು ಅಲ್ಲೇ ಇರ್ತೀರಂತ ನಾನು ಅಂದ್ಕೊಂಡಿದ್ದೆ, ನಿಮಗೇನು ಅನಿಸೋದಿಲ್ವ, ನಾನು ಭಾಳ ಹಾಳು ಮಾಡ್ಬೇಕಂತಂದೆ ನೀವು ಕಾಯ್ತಿದ್ದೀರ, ಮನೆಗೆ ಏನಕ್ಕೆ ಬಂದ್ರಿ ಅಂತ ರೋಹಿಣಿ ತಾಯಿನ ಬೈಬೇಕಾದ್ರೆ ರೋ ತಾಯಿ, ಇಲ್ಲ ನಾವು ಬರಬೇಕು ಅಂತ ಏನಿಲ್ಲ, ಅವರು ಮೀನಾ ಮತ್ತು ಸೂರ್ಯ ತುಂಬ ಬಲವಂತ ಮಾಡಿ ನಿಮಗೆ ಈ ಊರಲ್ಲಿ ಯಾರೂ ಗೊತ್ತಿಲ್ಲ ಅಮ್ಮ, ನೀವು ಇಲ್ಲಿ ಎಲ್ಲಿರ್ತೀರ, ಬನ್ನಿ ಬನ್ನಿ ಅಂತಂದೇಳಿ ತುಂಬ ಬಲವಂತ ಮಾಡಿದ್ದಕ್ಕೆ ಬಂದ್ವಿ, ಏನು ರೋಹಿಣಿ ನೀನು ಈ ರೀತಿ ಮಾತಾಡ್ತಿದ್ದೀಯಾ ಅಂತ ರೋಹಿಣಿ ತಾಯಿ ಹೇಳಿದಾಗ ರೋಹಿಣಿ ಮತ್ತೆ ಪೂಜಾಗೆ ಫೋನ್ ಮಾಡಿ, ಪೂಜಾ ಮೀನಾ ಬರ್ತೀನಿ ಅಂದ್ಲ, ಯಾವಾಗ ಬರ್ತೀನಿ ಅಂದ್ಲು, ಮನೆಯಿಂದ ಎಲ್ಲರೂ ಆಚೆ ಕಳಿಸಿದಾದ್ಮೇಲೆ ನಾನು ಕ್ರಿಶ್ ಮತ್ತು ನಮ್ಮಮ್ಮನ ಮನೆಯಿಂದ ಆಚೆ ಕಳಿಸ್ಬೇಕು, ಊರಿಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ ಪೂಜಾ ಸರಿ ಆಯಿತು ಇರು ಅಂತಂದೇಳಿ ಅಂತಾಳೆ. ಅದಾದಮೇಲೆ ಸೂರ್ಯ, ಏನಮ್ಮ ಮೀನಾ ಎಲ್ಲ ಕೆಲಸ ಮುಗೀತಾ, ಏನು ನಿನ್ನ ಕೆಲಸ ಅಂದಾಗ ನಾನು ಹೂ ಕಟ್ಟೋದು ಹೇಳ್ಕೊಡೋಕೆ ಹೋಗ್ತೀನಿ ಅಂದಾಗ, ಅಲ್ಲಮ್ಮ ಮನೇಲೇ ಇರ್ತೀನಿ ಅಂದೆ, ಹೂ ಕಟ್ಟೋದು ಹೇಳ್ಕೊಡೋಕೆ ಹೋಗ್ತೀನಿ ಅಂತ ಅಂದಾಗ ಸರಿ ಆಯಿತು ಏನೋ ಒಂದು ಮಾಡಮ್ಮ ಅಂತೇಳಿ ಸೂರ್ಯ ಹೇಳ್ತಾನೆ. ಅದಾದ ತಕ್ಷಣ ಸೂರ್ಯಗೆ ಒಂದು ಕಾಲ್ ಬರುತ್ತೆ. ಅಂದರೆ ಸೂರ್ಯಂದು ಮೊದಲನೇ ಆರ್ಡರ್ ಕ್ಯಾನ್ಸಲ್ ಆಗಿರುತ್ತೆ, ಕಾರಲ್ಲಿ ಡ್ಯೂಟಿ ಹೋಗೋದು. ಈಗ ಎರಡನೇ ಆರ್ಡರ್ಗಾಗಿ ಪೂಜಾ ಪ್ಲ್ಯಾನ್ ಮಾಡಿ ಅವರ ಫ್ರೆಂಡಿಂದ ಸೂರ್ಯಗೆ ಫೋನ್ ಮಾಡಿಸಿರ್ತಾಳೆ. ಸೊ ಸೂರ್ಯ ಫೋನಲ್ಲಿ ಮಾತಾಡ್ತಾ ಇರ್ತಾನೆ, ನನ್ನ ಡ್ಯೂಟಿ ಆನ್ ಆಗುತ್ತೆ ಬರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ ಪೂಜಾ ಫ್ರೆಂಡಿಂದ ಫೋನ್ ಮಾಡಿಸಿದಾಗ. ಸೊ ಆಗ ಪೂಜಾ ರೋಹಿಣಿಗೆ ಫೋನ್ ಮಾಡಿ, ರೋಹಿಣಿ ನೀನು ಹೇಳ್ದಾಗೆ ನಾನು ನನ್ನ ಫ್ರೆಂಡಿಂದ ಫೋನ್ ಮಾಡಿಸಿ ಕಾರ್ನ ಬುಕ್ ಮಾಡಿ ಸೂರ್ಯಗೆ ಡ್ಯೂಟಿ ಬರೋ ಹಾಗೆ ಮಾಡಿದ್ದೀನಿ, ಈಗ ಸೂರ್ಯನೂ ಆಚೆ ಹೋಗ್ತಾನೆ, ಮೀನಾನೂ ಆಚೆ ಬರ್ತಾಳೆ ಅಂತ ಹೇಳಿದಾಗ ಸೂರ್ಯ ಬಂದು ಕೃಷ್ಣ ನೋಡಿ, ಅಮ್ಮ ಚೆನ್ನಾಗಿ ನೋಡ್ಕೊಳ್ಳಿ, ನನಗೊಂದು ಡ್ಯೂಟಿ ಬಂದಿದೆ, ಈಗ ನಾನು ಸ್ವಲ್ಪ ಡ್ಯೂಟಿಗೆ ಹೋಗಿ ಬರ್ತೀನಿ, ಮೀನಾಗೆ ಫೋನ್ ಮಾಡ್ತೀನಿ, ಬೇಗ ಬಂದುಬಿಡ್ತಾಳಮ್ಮ, ಅವಳು ನೋಡ್ಕೋತಾಳೆ, ಸ್ವಲ್ಪ ಅವಳು ಬರೋ ಗಂಟ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಳಿ ಅಮ್ಮ ಕೃಷ್ಣ ಅಂತಂದೇಳಿ ಸೂರ್ಯ ರೋಹಿಣಿ ತಾಯಿಗೆ ಹೇಳಿ ಹೋಗ್ತಾಳೆ. ಆಗ ರೋಹಿಣಿ ತಾಯಿ, ಸರಿ ಆಯಿತು ಅಪ್ಪ ನೋಡ್ಕೋತೀನಿ, ಹೋಗಿ ಬನ್ನಿ ನೀವು ಡ್ಯೂಟಿಗೆ ಅಂತೇಳಿ ಸೂರ್ಯಗೆ ಹೇಳ್ತಾಳೆ. ಆಗ ಸೂರ್ಯ, ಇಲ್ಲ ಇಲ್ಲೇನೋ ಎಡವಟ್ಟಾಗ್ತೈತೆ, ಏನೂ ನಂಬೋಕ್ಕಾಗಲ್ಲ ಅನ್ನೋ ಟೈಮಲ್ಲೇ ಶಾಂತಿ ಬರ್ತಾಳೆ. ಶಾಂತಿ ಬಂದಾಗ ರೋಹಿಣಿ, ಅತ್ತೆ ಇವರಿಬ್ಬರು ಇಲ್ಲೇ ಉಳ್ಕೊಳೋ ರೀತಿ ಕಾಣಿಸ್ತಾ ಇದ್ದಾರೆ, ಅವರೆಲ್ಲೂ ಹೋಗ್ತಾರೆ ಅಂತ ಅನ್ನಿಸ್ತಿಲ್ಲ ಅತ್ತೆ, ಇವ್ರನ್ನ ಹೇಗಾದರೂ ಮಾಡಿ ಮನೆಯಿಂದ ಆಚೆ ಕಳಿಸ್ಬೇಕು, ಇಲ್ಲೇ ಉಳ್ಕೊಂಡ್ರೆ ಹೆಂಗತ್ತೆ ಅಂತ ರೋಹಿಣಿ ಹೇಳಿದಾಗ ಶಾಂತಿ, ಹೌದು ಪುಗ್ಸಟ್ಟೆ ಸಿಗುತ್ತೆ ಅಂದರೆ ಎಲ್ಲಿ ಬೇಕಾದ್ರೂ ಇರ್ತಾರೆ ಅಂತೇಳಿ ಕೊಂಕು ಮಾತಾಡಿದಾಗ ರೋಹಿಣಿ ಬೇಜಾರಾಗಿಯೇ, ಅತ್ತೆ ಹಾಗೇನಿಲ್ಲ, ನೀವೆಲ್ಲ ಆಚೆ ಹೋದರೆ ನಾನು ಅವ್ರ ಹತ್ರ ಮಾತಾಡಿ ಹೊರಗಡೆ ಕಳಿಸ್ತೀನಿ ಅಂತಂದೇಳಿ ರೋಹಿಣಿ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಏನೇ ಶಾಂತಿ ಏನೇ ಡಿಸ್ಕಷನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ರೀ ನಾವು ಏನೋ ಮಾತಾಡ್ತಿದ್ವಿ ಅಂತ ಕಣ್ಸನ್ನೆಲ್ಲಿ ಮಾತಾಡುವಾಗ ರಂಗನಾಥ್ ಅವರು ಮನೇಲೇ ಇರ್ತಾರೆ ಅಂತ ಮಾತಾಡಿರ್ತಾರೆ. ಸೊ ಹಾಗಾಗಿ ಶಾಂತಿ, ಇಲ್ಲ ರೀ, ನಾನೊಂದು ಮನೆ ದೇವರಿಗೆ ಹರಕೆ ಮಾಡ್ಕೊಂಡಿದ್ದೆ, ಅದು ಹರಕೆ ತೀರಿಸ್ಬೇಕು, ಹೋಗಬೇಕು ಕಣ್ರಿ, ಬರ್ತೀರಾ ಅಂತ ಕೇಳಿದಾಗ, ಇಲ್ಲ ನಾನ್ಯಾಕೆ ಬರೋಣ, ನೀನು ತಾನೇ ಹರಕೆ ಮಾಡ್ಕೊಂಡಿರೋದು, ನೀನು ಹೋಗು ಅಂತಂದೇಳಿ ರಂಗನಾಥ್ ಅವರು ಶಾಂತಿಗೆ ಹೇಳಿದಾಗ, ಇಲ್ಲ ರೀ, ಗಂಡ ಹೆಂಡ್ತಿ ಇಬ್ಬರೂ ಬಂದು ಹರಕೆ ಹೊತ್ಕೊಂಡಿದ್ದೆ, ಬರ್ತೀವಿ ಅಂತ ಹರಕೆ ಹೊತ್ಕೊಂಡಿದ್ದೆ, ಅದಕ್ಕೆ ಹೋಗೇಬೇಕು ಅಂದಾಗ ರಂಗನಾಥ್ ಅವರು, ನೀವು ಹಿಂಗೆ ಅಲ್ವಾ ಹೆಣ್ಮಕ್ಳು, ನಾವು ಬರಲ್ಲ ಅಂದ್ರೂ ಬಿಡಲ್ಲ, ಏನಾರು ಒಂದು ಹರಕೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನೀವು ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತೀರಲ್ವಾ ಅಂತ ಅಂದಾಗ ಶಾಂತಿ, ಇವಾಗೇನು ಬರ್ತೀರಾ ಇಲ್ವಾ, ನನ್ನ ಮಗ ಬಿಸ್ನೆಸ್ ಮಾಡ್ತಾಯಿದ್ದಾನೆ ಮನೋಜ, ಒಳ್ಳೇದಾಗಲಿ ಅಂತ ನಾನು ಹರಕೆ ಹೊತ್ಕೊಂಡಿದ್ದೆ, ಆ ಹರಕೆ ತೀರಿಸ್ಬೇಕು ನಮ್ಮ ಮನೆ ದೇವರಿಗೆ, ಇವಾಗ ಬನ್ನಿ ಅಂತಂದೇಳಿ ಶಾಂತಿ ರಂಗನಾಥ್ ಅವ್ರನ್ನ ಕರೆದಾಗ ರಂಗನಾಥ್ ಅವರು, ಸರಿ ಜಗಳ ಮಾಡಬೇಡ, ಸುಮ್ಮನಿರು, ಆಯಿತು ಬರ್ತೀನಿ, ರೂಮ್ಗೆ ಹೋಗಿ ರೆಡಿಯಾಗಿ ಬರ್ತೀನಿ ಅಂತ ಹೇಳ್ತಾನೆ. ಅದಾದಮೇಲೆ ಶಾಂತಿ ರೋಹಿಣಿ ಶಾಂತಿ ಮುಂಚೆ ಮಾತಾಡಿರ್ತಾರಲ್ಲ, ಅದಕ್ಕೆ ಶಾಂತಿ ರೋಹಿಣಿಗೆ ಕಣ್ಣು ಸನ್ನೆ ಮಾಡಿ, ನಾನು ನಿಮ್ಮ ಮಾವನ್ನ ಕರ್ಕೊಂಡು ಹೋಗ್ತೀನಿ, ಸೂರ್ಯ ಆಚೆ ಹೋಗ್ತಾನೆ, ಎಲ್ಲ ಮೀನೂ ಆಚೆ ಹೋಗಿದ್ದಾಳೆ, ಯಾರೂ ಇರಲ್ಲ, ಅವ್ರ ಹತ್ರ ಮಾತಾಡಿ ಆದಷ್ಟು ಬೇಗ ಮನೆಯಿಂದ ಆಚೆ ಕಳಿಸು ಅಂತಂದೇಳಿ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಸರಿ ಆಯಿತು ಅತ್ತೆ, ನಾನು ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಸರಿ ಕಣಮ್ಮ ರೋಹಿಣಿ, ನಾನು ನಿಮ್ಮ ಮಾವ ದೇವಸ್ಥಾನಕ್ಕೆ ಹೋಗಿ ಹರಕೆ ತೀರಿಸಿ ಬರ್ತೀವಿ, ನೀನು ಪಾರ್ಲರ್ಗೆ ಹೋಗಿ ಬಂದು ನಿಂದೇನು ಕೆಲಸ ಐತೆ ಅದನ್ನು ಬೇಗ ಮುಗಿಸ್ಕೊ ಅಂತ ಹೇಳಿದಾಗ ರೋಹಿಣಿ, ಆಯಿತು ಅತ್ತೆ, ನನ್ನ ಕೆಲಸ ನಾನು ಸ ಕಂಪ್ಲೀಟಾಗಿ ಮಾಡ್ತೀನಿ, ನನಗೂ ಸ್ವಲ್ಪ ಆಚೆ ಕಡೆ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಸರಿ ಆಯಿತು, ಯಾರೂ ಜಗಳ ಮಾಡಬೇಡಿ, ಸರಿ ಕಣೆ ಹೋಗೋಣ ಕಣೆ, ಹಿರೇ ರೂಮ್ಗೆ ಹೋಗಿ ನಾನು ರೆಡಿಯಾಗಿ ಬರ್ತೀನಿ, ಆವಾಗ ಇಬ್ಬರು ಹೋಗೋಣ ದೇವ್ರಿಗೆ ತಾನೇ ಅಂತಾಳೆ. ಆಗ ಸೂರ್ಯ, ಅಪ್ಪ ನನ್ನ ಡ್ಯೂಟಿ ಕ್ಯಾನ್ಸಲ್ ಆಗಿತ್ತಲ್ಲಪ್ಪ ಹೋಗೋಣ ಅಂತ ಹೇಳಿದಾಗ, ಇಲ್ಲ ಕಣೋ, ನಾವು ಆಟೋದಲ್ಲೋ ಬಸ್ಸಲ್ಲೋ ಹೋಗ್ತೀವಿ, ನೀನು ನಿನ್ನ ಡ್ಯೂಟಿ ಬಿಟ್ಟು ನೀನೇ ಬರೋದು ಬೇಡ, ನಿನ್ಗೆ ಯಾವ್ದಾದ್ರು ಡ್ಯೂಟಿ ಬರುತ್ತೆ ಅಂತಂದಾಗ ಸಡನ್ನಾಗಿ ಡ್ಯೂಟಿ ಬಂದಿರುತ್ತೆ, ಸೊ ಹೋಗ್ತಾರೆ. ಆಗ ಶಾಂತಿ ಕಣ್ಸನ್ನೆ ಮಾಡಿ ಹೋಗ್ತಾಳೆ. ಆಗ ರೋಹಿಣಿ ತನ್ನ ತಾಯಿ ಮತ್ತು ತನ್ನ ಮಗ ಅಂದರೆ ಕ್ರಿಶ್ ಮತ್ತು ಅವರ ಅಜ್ಜಿ ಹತ್ರ ಬಂದು, ಏನಮ್ಮ ನೀನು ನನ್ನ ನೆಮ್ಮದಿಯಾಗಿರೋದು ನಿನಗೆ ಇಷ್ಟನೇ ಇಲ್ವಾ, ನಾನು ಭಾಳ ಹಾಳು ಮಾಡಬೇಕು ಅಂತಂದೆ ನೀನು ಇಲ್ಲಿ ಬಂದು ಸೇರ್ಕೊಂಡಿದ್ದೀಯಾ, ಆಸ್ಪತ್ರೆಯಿಂದ ಹಂಗೆ ಮನೆಗೆ ಹೋಗ್ತೀಯ ಅಥವಾ ಆಸ್ಪತ್ರೆಗೆ ಇರ್ತೀಯ ಅಂದ್ಕೊಂಡ್ರೆ ನೀನೇನಮ್ಮ ನಾನಿರೋ ಜಾಗದಲ್ಲೇ ಬಂದಿದ್ದೀಯ, ನಿನಗೇನು ಅನಿಸಲ್ವೇನಮ್ಮ ಅಂತಂದೇಳಿ ರೋಹಿಣಿ ತಾಯಿಗೆ ಕೇಳಿದಾಗ, ಏನೇ ರೋಹಿಣಿ ಇಂಥ ಕಷ್ಟದ ಸಮಯದಲ್ಲೂ ಈ ರೀತಿ ಮಾತಾಡ್ತಿಲ್ಲ, ನಿನಗೇನು ಅನಿಸಲ್ವೇನೆ, ನಾವು ಬರಬೇಕು ಅಂತ ಬಂದಿದ್ದೀವೇನೆ, ನಾವು ಬರಲ್ಲ ಅಂತ ಅಂದ್ವಿ ಕಣೆ, ಸೂರ್ಯ ಮತ್ತು ಮೀನಾ ತುಂಬ ಬಲವಂತ ಮಾಡಿರು ಅಂತ ಕರ್ಕೊಂಡು ಬಂದೆ, ತನ್ನ ಮಗ ಹುಷಾರಿಲ್ಲ ಈ ಥರ ಇದ್ದಾನೆ, ಎಲ್ಲೋ ಚೆನ್ನಾಗಿದ್ರೆ ಸಾಕು ಅಂತ ನಿನ್ನ ಮನಸ್ಸಲ್ಲಿ ಇಲ್ಲವೇ ಇಲ್ವಲ್ಲೇ ಕಲ್ಯಾಣಿ, ಈ ರೀತಿ ಮಾತಾಡ್ತಿದ್ಯಾ, ನೀನು ಒಬ್ಬಳು ತಾಯಿ ಏನೇ ಕಲ್ಯಾಣಿ ಅಂತಂದೇಳಿ ಅಂದರೆ ರೋಹಿಣಿ ಅವರ ತಾಯಿ ರೋಹಿಣಿಗೆ ಹೇಳ್ತಾರೆ. ರೋಹಿಣಿ ಹೆಸರು ಮೊದಲನೇ ಹೆಸರು ಕಲ್ಯಾಣಿ ಆಗಿರೋ ಕಾರಣ ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅಮ್ಮ ನೀನು ಹೆಂಗೋ ಇವಾಗ ಒಂದು ಸ್ವಲ್ಪ ನಾನು ನೆಮ್ಮದಿಯಾಗಿದ್ದೀನಿ, ನಾನು ನೆಮ್ಮದಿಯಾಗಿರೋದು ನಿನ್ಗೆ ಇಷ್ಟ ಇಲ್ಲ ಅನಿಸುತ್ತೆ ಅಮ್ಮ, ನಾನು ನೆಮ್ಮದಿ ಹಾಳು ಮಾಡಿ ನನ್ನ ಜೀವನನೂ ಹಾಳು ಮಾಡಬೇಕು ಅಂತೇಳಿ ನೀನು ತೀರ್ಮಾನ ಮಾಡಿದೀಯ ಅನಿಸುತ್ತೆ, ಅದಕ್ಕೆ ನೀನು ಇಲ್ಲಿ ಬಂದಿದ್ದೀಯಮ್ಮ. ಈಗ ಮೀನಾ ಸೂರ್ಯ ಯಾರೂ ಮನೇಲಿಲ್ಲ, ಅವ್ರು ಬರೋ ಅಷ್ಟೊತ್ತಿಗೆ ದಯವಿಟ್ಟು ನೀನು ಮನೇನ ಬಿಟ್ಟು ಹೋಗು, ನೀನು ಮಗು ಕರ್ಕೊಂಡು ಹೋಗಮ್ಮ ಅಂತಂದೇಳಿ ರೋಹಿಣಿ ತಾಯಿಗೆ ಹೇಳಿದಾಗ ತಾಯಿ, ಏನೇ ಈಗ ಮಾತಾಡ್ತಿದೀಯಾ, ತನ್ನ ಮಗು ಕಷ್ಟದಲ್ಲಿದೆ ಎಲ್ಲೋ ಇರಲಿ ಅಂತ ನೀನು ಹೇಳ್ತಾನೆ ಇಲ್ವಲ್ಲೇ, ನಿನ್ನ ಬಾಯಿಂದ ಆ ಮಾತು ಬರ್ತಾನೆ ಇಲ್ವಲ್ಲೇ, ಎಷ್ಟು ಸ್ವಾರ್ಥಿಯಾಗಿದೆಯಾ ನೀನು ಅಂತಂದೇಳಿ ರೋಹಿಣಿ ತಾಯಿ ಹೇಳಿದಾಗ ರೋಹಿಣಿ, ಹೌದಮ್ಮ, ಮುಂಚೆ ಏನೂ ಗೊತ್ತಿರಲಿಲ್ಲ, ನನ್ನ ಜೀವನ ಹಾಳು ಮಾಡಿಬಿಟ್ಟೆ ಅಮ್ಮ, ಈಗ ಪದೇ ಪದೇ ನನ್ನ ಜೀವನ ಹಾಳು ಮಾಡೋಕ್ಕೆ ತಯಾರಿಲ್ಲ ಅಂತಾಳೆ. ಇದು ಇವತ್ತಿನ ಸಂಚಿಕೆ. Thank you.